Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ತುಂಬ ಜನ ದೀಪಾವಳಿ ಬಂತು, ಒಂದು ವಾರದಿಂದನೇ ಈ ಪೂಜೆಗಳು ಈ ಪುನಸ್ಕಾರಗಳು ಇದು ಅದು ಆಡಂಬರದಿಂದ ಮಾಡಲೇಬೇಕು, ಇದು ಮಾಡ್ಕೊಂಡಿಲ್ಲ ಅಂದರೆ ನಮಗೆ ಕಷ್ಟ ಆಗುತ್ತೆ, ಕಷ್ಟ ಬಂದುಬಿಡುತ್ತೆ, ಸಂಕಷ್ಟಗಳು ಇದರಿಂದ ಸಿಕ್ಕಾಕ್ಕೊಂಡು ಬಿಡ್ತೀವಿ, ಇದು ಎಲ್ಲವೂ ತುಂಬ ಭಯ ಪಟ್ಕೊಂಡು ಬಿಡ್ತಾರೆ. ದಯವಿಟ್ಟು ಆ ಥರ ಏನು ಭಯ ಪಟ್ಕೊಳ್ಳೋದಕ್ಕೆ ಹೋಗಬೇಡಿ. ಮೊದಲ ಕಾಲದಲ್ಲೆಲ್ಲ ನಾವು ನೋಡಿಕೊಂಡೇ ಬೆಳೆದಿದ್ದೀವಿ. ಆಗೆಲ್ಲ ಕೂಡ ನಮ್ಮ ಹಿರಿಯರು ಎರಡೇ ದಿನ ಹಬ್ಬ ಅಂತ ಇದ್ದಿದ್ದು, ಈಗ ಐದು ದಿನ ವಾರ ಅಂತ ಇಟ್ಕೊಂಡಿದ್ದೀವಿ, ದಿನಕ್ಕೊಂದೊಂದು ಅನ್ನೋ ಥರ. ಆದರೆ ದುಡ್ಡು ಕಾಸು ಖರ್ಚು ವೆಚ್ಚ ಇದೆಲ್ಲವೂ ಕೂಡ ಇವುಗಳಲ್ಲಿ ಹೋಗ್ತಾ ಇರುತ್ತೆ. ಅದೆಲ್ಲವೂ ಕಡಿವಾಣ ಹಾಕಿ ದುಡ್ಡು ಕಾಸು ಖರ್ಚು ವೆಚ್ಚ ಅನ್ನೋದಕ್ಕೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡಿದ್ದೆ. ನಾವು ನಂಬಿಕೆಯಿಂದ ಸ್ವಾಮಿಯನ್ನು ಕೇಳಿಕೊಂಡ್ರೆ, ಭಕ್ತಿಯಿಂದ ಮಾಡಿಕೊಂಡ್ರೆ ಅದೇ ಸಾಕು. ಇನ್ನು ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ಯಾವುದೇ ರೀತಿಯಾದಂಥ ಖರ್ಚುಗಳು ಇಲ್ಲದೆ ಮಾಡಿಕೊಳ್ಳುವಂಥ ಪರಿಹಾರಗಳ ಬಗ್ಗೆ ನಾನು ಆಲ್ಮೋಸ್ಟ್ ನಮ್ಮ ಚಾನಲಲ್ಲೇ ಅಪ್ಲೋಡ್ ಮಾಡ್ತಾ ಇರುವಂಥದ್ದು. ಯಾಕಂದರೆ ಎಷ್ಟೋ ಜನಕ್ಕೆ ಒಂದು ದೋಷದ ಭಯ ಅನ್ನೋದಿರುತ್ತೆ, ಗ್ರಹ ದೋಷಗಳ ಭಯ ಅನ್ನೋದಿರುತ್ತೆ, ಶನಿ ದೋಷ ಭಯ ಅನ್ನೋದಿರುತ್ತೆ. ಈ ದಿನ ಧನ ತ್ರಯೋದಶಿ ಹಾಗೂ ಶನಿ ತ್ರಯೋದಶಿ ಅಂತ ಕೂಡ ಕರಿತೀವಿ. ಮನೆಗೆ ಕೆಲವೊಂದು ವಸ್ತುಗಳನ್ನು ತಗೊಂಡು ಬರಬಾರ್ದು. ಅಂದರೆ ಕಬ್ಬಿಣದ, ಸ್ಟೀಲು, ಶಾರ್ಪು, ವುಡ್ಡನ್ನು, ಎಣ್ಣೆ ಪದಾರ್ಥಗಳು. ತುಂಬ ಜನ ಹಬ್ಬಕ್ಕೆ ಅಂತಂದ್ಬಿಟ್ಟು ಮರೆತು ಈ ದಿನ ಎಣ್ಣೆ ಎಲ್ಲ ತಗೊಂಡು ಬರೋದಕ್ಕೆ ಹೋಗ್ಬಿಡಿ. ನೋಡ್ಕೊಂಡಿದ್ದೆ ತಗೊಂಡು ಬನ್ನಿ, ಯಾವಾಗ ನಿಮಗೆ ಇದಾಗುತ್ತೋ ಅದನ್ನು ನೋಡಿಕೊಂಡಿದ್ದೆ. ಇನ್ನು ನಮಗೆ ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳನ್ನು ತುಂಬ ಸಿಂಪಲ್ಲಾಗಿ ನಮ್ಮ ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ಬಳಸ್ಕೊಂಡು ಮಾಡಿಕೊಳ್ಳುವಂಥ ಪರಿಹಾರದ ಬಗ್ಗೆ ತಿಳಿಸ್ತೀನಿ. ಈ ಶನಿ ತ್ರಯೋದಶಿ ಅಂತ ಹೇಳಿದೆ, ಹಾಗೆ ಧನ ತ್ರಯೋದಶಿ ಅಂತ ಕೂಡ ಹೇಳ್ತೀವಿ. ಈ ದಿನ ಚಿನ್ನ ಬೆಳ್ಳಿ ಇದು ಅದು ಎಲ್ಲ ತಗೊಂಡು ಬಂದರೆ ತುಂಬ ಒಳ್ಳೆಯದಾಗ್ಬಿಡುತ್ತೆ ಅನ್ನೋದೆಲ್ಲರೂ ಕೂಡ ಒಂದು ಭಯದಿಂದ ಮಾತಾಡ್ತಾ ಇರ್ತಾರೆ. ಚಿನ್ನವನ್ನು ತಗೊಂಡು ಬಂದ್ರೇ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರೆ ಇನ್ನು ಪ್ರಪಂಚದಲ್ಲಿ ಎಲ್ಲರೂ ಚೆನ್ನಾಗಿರಬೇಕು ಅಲ್ವಾ? ಆ ಥರ ಇಲ್ಲ. ಯಾರು ದುಡ್ಡು ಇರ್ತಾರೆ ನೋಡಿ, ಅವ್ರುಗಳು ತಗೊಳ್ತಾರೆ, ಸೆಲೆಬ್ರೇಷನ್ ಮಾಡ್ಕೊಳ್ತಾರೆ. ದುಡ್ಡು ಇರಲೇಬೇಕು, ತಗೊಳ್ಳೇಬೇಕು, ಅದಕ್ಕೆ ಸಾಲ ಮಾಡಬೇಕು, ಈ ಥರ ಎಲ್ಲ ಯಾರೂ ಆಲೋಚನೆ ಮಾಡೋದಕ್ಕೆ ಹೋಗಬೇಡಿ. ಚಿನ್ನವನ್ನು ನಾವು ತಗೊಳ್ಳಿ ಬರಬೇಕು ಅನ್ನೋದು ಯಾವುದೇ ಒಂದು ನಮಗೆ ಶಾಸ್ತ್ರಗಳಲ್ಲೂ ಇಲ್ಲ, ಇದನ್ನು ನಾವು ಭಕ್ತಿಯಿಂದ ಪೂಜೆ ಮಾಡಿಕೊಂಡ್ರೆ ಸಾಕು. ಇನ್ನು ಆ ಒಂದು ಪ್ರದೋಷ ಕಾಲ ಆದಮೇಲೆ ಮಾಡಿಕೊಳ್ಳುವಂಥ ಒಂದು ಪರಿಹಾರದ ಬಗ್ಗೆ ತಿಳಿಸ್ತೀನಿ. ಸಂಜೆಯ ಮೇಲೆ ನೀವು ಮಾಡ್ಕೊಳ್ಳಿ. ಒಂದು ಕ್ಲೀನಾಗಿರುವಂಥ ಒಂದು ಪೇಪರನ್ನು, ಕಾಗದವನ್ನು ತಗೊಂಡಿದ್ದೆ, ಅದ್ರ ಒಳಗಡೆ ಒಂದೇ ಒಂದು ರೂಪಾಯಿ ಕಾಯಿನು. ನಾವು ಆ ಕಾಯಿನನ್ನು ತೊಳೆದು ಅರಿಶಿಣದ ನೀರಲ್ಲಿ ತೊಳೆದು ಬಿಟ್ಟು ಕ್ಲೀನಾಗಿ ಒರೆಸ್ಕೊಂಡು ಇಟ್ಕೊಳ್ಬೇಕು. ಈ ಕಾಗದದ ಮೇಲೆ ನೀವು ಅದನ್ನು ಇಡಿ. ಇದನ್ನು ನಾವು ಮಾಡಿಕೊಳ್ಳುವಂಥದ್ದು ಈ ವರ್ಷದಲ್ಲಿ ನಮಗೆ ಇರುವಂಥ ಎಷ್ಟೋ ಆರ್ಥಿಕ ನಷ್ಟಗಳಿದ್ದರೆ ಅದು ಎಲ್ಲವೂ ತೀರಿ ನಮಗೆ ಲಾಭದಾಯಕವಾಗಬೇಕು. ಮನೆಯಲ್ಲಿ ಎಲ್ಲರೂ ಆರೋಗ್ಯವಾಗಿ ಇರಬೇಕು, ತುಂಬ ನೆಮ್ಮದಿಯಾಗಿ ಇರಬೇಕು ಅನ್ನೋದಕ್ಕೆ ಕೇಳ್ಕೊಳ್ಳಿ. ಅರಿಶಿಣ, ಕುಂಕುಮ ದೇವ್ರ ಮನೆಯಲ್ಲಿರುವಂಥದ್ದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಈ ಪರಿಹಾರಗಳು ನಾವು ಮಾಡಿಕೊಳ್ಳುವಂಥದ್ದು ಈ ದಿನ ಮಾತ್ರ ಮಾಡ್ಕೊಳ್ಳಿ ಸ್ನೇಹಿತರೆ. ಏಕೆಂದರೆ ಧನತ್ರಯೋದಶಿಯ ದಿನ ಈ ಪರಿಹಾರವನ್ನು ಮಾಡಿಕೊಂಡ್ರೆ ತುಂಬಾ ಉತ್ತಮವಾಗಿರುತ್ತೆ. ಕಾಳುಮೆಣಸು, ಕಪ್ಪು ಬಂಗಾರ ಅಂತ ಹೇಳ್ತೀವಿ. ಕಾಳುಮೆಣಸು ಅನ್ನೋದು ನಮ್ಮ ನಷ್ಟಗಳಾಗಿರುತ್ತೆ ಅಲ್ವ ನಮ್ಮ ಲೈಫಲ್ಲಿ, ಅದನ್ನೆಲ್ಲವೂ ಕೂಡ ನಷ್ಟನೆಲ್ಲನೂ ತುಂಬಿಸುತ್ತೆ. ನೋಡಿ, ಎಷ್ಟೋ ಜನಕ್ಕೆ ತುಂಬ ಕೈ ಸುಟ್ಕೊಂಡಿರ್ತಾರೆ. ಬಿಸ್ನೆಸ್ ಆಗಿರಬಹುದು, ದುಡಿಮೆಯಲ್ಲಾಗಿರಬಹುದು, ಅಥವಾ ಯಾವುದೋ ಒಂದು ನಿಮ್ಮ ಲೈಫಲ್ಲಾಗಿರಬಹುದು. ಅದು ಎಲ್ಲವೂ ನಷ್ಟ ಆಗಿದ್ದರೆ ಕೂಡ ನಿಮಗೆ ಒಳ್ಳೆ ರೀತಿಯಲ್ಲಿ ಒಂದು ಲಾಭದಾಯಕವಾಗಿ ಆಗೋದಕ್ಕೆ, ನೆಮ್ಮದಿಯ ಜೀವನ ನಡೆಸೋದಕ್ಕೆ, ದುಡ್ಡು ಕಾಸಿನ ವ್ಯವಸ್ಥೆ ಚೆನ್ನಾಗಿ ಆಗೋದಕ್ಕೆ, ಮನೆಯಲ್ಲಿರುವಂಥ ದರಿದ್ರವನ್ನು ದೂರ ಮಾಡೋದಕ್ಕೆ ಈ ವಸ್ತುಗಳು ಕೆಲಸ ಮಾಡುತ್ತೆ. ಸ್ವಲ್ಪ ಕಾಳುಮೆಣಸನ್ನು ಹಾಕಿ ಪೊಟ್ಟಣವನ್ನು ಕಟ್ಟಿಬಿಟ್ಟಿದ್ದೆ. ಯಾರಾದರೂ ಮನೆಯಲ್ಲಿ ಈ ಥರ ಈ ಸಮಸ್ಯೆ ಯಾರು ಪಡ್ತಾ ಇರ್ತಾರೆ, ಮನೆಯ ಹೆಣ್ಮಗು ಆಗಿರಬಹುದು, ಅಂದರೆ ಗೃಹಿಣಿ ಆಗಿರಬಹುದು, ಅಥವಾ ಗಂಡ ಆಗಿರಬಹುದು, ಅವರುಗಳು ದೃಷ್ಟಿಯನ್ನು ತೆಗೆಸ್ಕೊಳ್ಳಿ. ಅಥವಾ ನಮ್ಗೆ ಯಾರು ದೊಡ್ಡೋರು ನಮ್ಮ ಮನೆಯಲ್ಲಿಲ್ಲ ತೆಗೆಯೋದಕ್ಕೆ, ನಾವೇ ತೆಗಿಬಹುದು ಅಂತ ಇರುತ್ತಲ್ವ, ನಮಗೆ ನಾವೇ ಮಾಡ್ಕೊಳ್ಬಹುದು. Clock wise anti clock wise ಅಂತಂದ್ಬಿಟ್ಟು ಒಂದು ಏಳು ಏಳು ಸುತ್ತು ಸುತ್ಕೊಂಡು ಬಿಟ್ಟಿದ್ದೆ. ಇದನ್ನು ತಗೊಂಡೋಗಿ ನೀವು ಎಲ್ಲಾದರೂ ಗಿಡ ಮರಗಳು ಆ ಥರ ಇರುತ್ತಲ್ವ, ಆ ಕಡೆ ಹಾಕಬೇಕು. ರೋಡ್ಗೆಲ್ಲ ಹಾಕಬಾರ್ದು ಸ್ನೇಹಿತರೆ. ಇದನ್ನು ಬೇರೆಯವರು ತುಳಿಬಾರ್ದು. ಅದರಲ್ಲಿ ನಾವು ಒಂದು ರೂಪಾಯಿ ಇಟ್ಟಿರ್ತೀವಲ್ವ ಅಂತ ಕೂಡ ನಿಮಗೆ ಪ್ರಶ್ನೆ ಮೂಡಬಹುದು. ನಾವು ನಮ್ಮ ದುಡ್ಡು ಕಾಸಿಗಾಗಿ ಮಾಡ್ಕೊಳ್ತಾ ಇರೋದ್ರಿಂದ ಇದನ್ನು ನೀವು ಬಿಟ್ಬಿಡಿ. ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಮಗೆ ಈ ದೀಪಾವಳಿಗೆ ಒಂದು ಉತ್ತಮವಾದ ಫಲಗಳನ್ನು ನಾವು ನೋಡಬಹುದು. ಎಷ್ಟೇ ಕಷ್ಟಗಳಿದ್ರೂ ಇದನ್ನು ಹಾಕ್ಬಿಟ್ಟು ಬರಬೇಕಾದ್ರೆ ಹಿಂತಿರುಗಿ ಯಾವುದೇ ಕಾರಣಕ್ಕೂ ನೋಡೋದಕ್ಕೆ ಹೋಗಬೇಡಿ. ಯಾಕಂದರೆ ನಾವು ನಮ್ಮ ಕಷ್ಟ ನಷ್ಟ, ಮನೆಯಲ್ಲಿರುವ ದರಿದ್ರ ಕಷ್ಟ ಕಾರ್ಪಣ್ಯಗಳನ್ನು, ಬಾಧೆ ಕಣ್ಣೀರನ್ನು ನಾವು ಇದ್ರ ಒಳಗಡೆ ತುಂಬಿಸಿ ಮನೆಯಿಂದ ಹೊರಗಡೆ ತಗೊಂಡು ಹೋಗ್ತಾ ಇರೋದ್ರಿಂದ ಅದನ್ನು ಮತ್ತೆ ಅದು ನಮ್ಮನ್ನು ಹಿಂಬಾಲಿಸುತ್ತೆ. ಅದಕ್ಕೋಸ್ಕರ ಹಿಂತಿರುಗಿ ನೋಡಬಾರ್ದು. ಹಿಂಬಾಲಿಸ್ಬಾರ್ದು ಅನ್ನೋದಕ್ಕೆ ತಿರುಗಿ ನೋಡ್ದೇ ವಾಪಸ್ ನಾವು ಬರಬೇಕಾದ್ರೆ ನಮ್ಮ ಮನೆಯ ಮುಂದೆನೇ ನಾವು ಕೈ ಕಾಲು ಮುಖ ತೊಳ್ಕೊಂಡಿದ್ದೆ ಮನೆ ಒಳಗಡೆ ಬರಬೇಕು. ತುಂಬ ಜನ ಕೈ ಕಾಲು ಮುಖ ತೊಳ್ಕೊಳ್ಳೋದಕ್ಕೆಲ್ಲ ಮನೆಯ ಹೊರಗಡೆ ವ್ಯವಸ್ಥೆ ಅನ್ನೋದು ಇಟ್ಕೊಂಡಿರೋದಿಲ್ಲ. ನಾವು ಸೀದಾ ಕೆಲ್ಸಕ್ಕೆ ಹೋಗಿರ್ತೀವಿ, ಹೊರಗಡೆ ಹೋಗಿರ್ತೀವಿ, ಅಂಗಡಿಗಳಿಗೆ ಸುತ್ತಾಡ್ಕೊಂಡು ಬರ್ತೀವಿ, ಹೊರ್ಗ ಹೊರಗಡೆಯಿಂದ ಸೀದಾ ಮನೆ ಒಳಗಡೆ ಬಂದುಬಿಡ್ತೀವಿ. ಅದೇ ನೆಗೆಟಿವು. ಅದಕ್ಕೋಸ್ಕರ ಆದಷ್ಟು ಮನೆಯಿಂದ ನಾವು ಆಚೆ ಪ್ರಯಾಣ ಹೋಗಿ ಬಂದರೆ ಕೈ ಕಾಲು ಮುಖ ತೊಳ್ಕೊಂಡಿದ್ದೆ ಮನೆ ಒಳಗಡೆ ಬನ್ನಿ. ನೋಡಿ, ಕಷ್ಟಗಳು ತಾನಾಗೆ ಹೊರಟೋಗುತ್ತೆ, ಸುಖ ಸಂತೋಷ ನೆಮ್ಮದಿ ಅನ್ನೋದು ಹುಡ್ಕೊಂಡು ಬರುತ್ತೆ. ಜಾಸ್ತಿ ಆಸೆ ಪಟ್ಟಷ್ಟು ನೆಮ್ಮದಿ ನಾವು ಕಳ್ಕೊಳ್ತಾ ಇರ್ತೀವಿ. ಈ ದೀಪಾವಳಿಗೆ ಈ ರೀತಿ ಸಂಕಲ್ಪ ಮಾಡ್ಕೊಂಡಿದ್ದೆ, ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ. ಎಲ್ರಿಗೂ ಕೂಡ ಸಂತೋಷವನ್ನು ಕೊಡುವಂಥ ಹಬ್ಬ. ಏಕೆಂದರೆ ಕತ್ತಲಿನಿಂದ ಬೆಳಕಿನ ಕಡೆ ನಡೆಯುವಂಥ ಹಬ್ಬ ಅಂತ ಹೇಳ್ತೀವಿ. ಈ ದೀಪಾವಳಿಯನ್ನು ನೀವು ವಿಜೃಂಭಣೆಯಿಂದ ಮಾಡಬೇಕು ಅಂತ ಅಂದ್ಕೊಳ್ದೆ ಒಂದು ನೆಮ್ಮದಿಯಾಗಿ ಖುಷಿಯಿಂದ ಸರಳ ವಿಧಾನವಾದರೂ ಪರವಾಗಿಲ್ಲ ಅಂತ ಮಾಡಿಕೊಂಡಿದ್ದೆ. ಯಾರಿಗಾದರೂ ದಾನ ಧರ್ಮ ಮಾಡೋದಕ್ಕೆ ಸ್ವಲ್ಪ ಪ್ರಯತ್ನ ಪಡಿ ಸ್ನೇಹಿತರೆ. ಯಾಕಂದರೆ ನಾವು ಖುಷಿಯಾಗಿರಬೇಕು, ನಮ್ಮ ಅಕ್ಕಪಕ್ಕದಲ್ಲಿ ಅಂತಹವರು ಖುಷಿಯಾಗಿರಬೇಕು. ಎಲ್ರಿಗೂ ಒಳ್ಳೆಯದಾಗಲಿ.